ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಪುರಾತನ ಕಾಲದ್ದು ಮೈಸೂರಲ್ಲಿ ಒಂದು ದೇವಸ್ಥಾನ ಇದೆ, ತೋರಿಸ್ಕೊಡ್ತೀನಿ. ತುಂಬ ಜನ ಹಾಕಿದ್ದಾರೆ ನಮ್ಮ ಯೂಟ್ಯೂಬರ್ಸು, ಆದರೂ ನಾನೊಂದು ಸತಿ ಹಾಕ್ತಾಯಿದ್ದೀನಿ. ಇದು ನಾನು ತುಂಬ ಚಿಕ್ಕ ಹುಡುಗಿ ಇದ್ದಾಗಿಂದ ನೋಡ್ಕೊ ಬಂದಿರೋ ಅಂಥ ದೇವಸ್ಥಾನ. ತುಂಬ ಚಿಕ್ಕವಳು ಅಂದರೆ ತುಂಬಾ ಚಿಕ್ಕ ವಯಸ್ಸಿಂದನೂ, ನಾನು ಒಂದು 6-7 ವರ್ಷ ಇದ್ದಾಗಿಂದನೂ ಈ ದೇವಸ್ಥಾನ ನಾನು ಹೋಗ್ತಾ ಬರ್ತಾ ಇರ್ತೀನಿ. ಅಷ್ಟು ತುಂಬ ಹಳೆಯ ದೇವಸ್ಥಾನ ನನಗಿದು. ಯಾಕೆ ಅಂದರೆ ಇದು ಬರೀ ಶ್ರಾವಣ ಶನಿವಾರದಲ್ಲಿ ಮಾತ್ರ ತುಂಬ ಗ್ರ್ಯಾಂಡಾಗಿ ಪೂಜೆ ನಡೆಯುತ್ತಿಲ್ಲಿ. ಆವಾಗೆಲ್ಲ ನಾವು ತುಂಬ ಚಿಕ್ಕವರಾಗಿದ್ದಾಗೆಲ್ಲ ಈ ದೇವಸ್ಥಾನದಲ್ಲಿ ಪೂಜೆ, ಊಟ ಮತ್ತು ಇದೆಲ್ಲ ನಡೀತಿತ್ತು. ನಾವು ಸುಮಾರು ಒಂದು 7-8 ಕಿಲೋಮೀಟ್ರು ಕಾಲ್ನಡಿಗೆಲ್ಲ ಹೋಗೋವು ಈ ದೇವಸ್ಥಾನಕ್ಕೋಸ್ಕರ. ಆವಾಗ ತುಂಬ ದೂರ ಆಗಲ್ಲ, ಬಸ್ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಅಲ್ಲಿ ಮಂಚೇಗೌಡನ ಕೊಪ್ಪಲು ಅಂತಿದೆ, ಅಲ್ಲಿಂದ ಹಿಡ್ದು ಈ ದೇವಸ್ಥಾನದವರೆಗೂ ನಾವು ಕಾಲ್ನಡಿಗೆಲ್ಲೇ ಹೋಗೋವು. ತುಂಬ ದೂರ ಆಗ್ತಿತ್ತು, ಆದರೂ ಅವಾಗ ನಮಗೇನು ಅದು ದೂರ ಅನ್ನಿಸ್ತಿರ್ಲಿಲ್ಲ. ಇವಾಗ ಒಂದಿಷ್ಟು ದೂರಕ್ಕೂ ದೂರ ಅನಿಸುತ್ತೆ. ಈ ದೇವಸ್ಥಾನ ತುಂಬ ಪುರಾತನ ಕಾಲದ್ದು. ಇಲ್ಲಿ ಇದೊಂದು ಕತೆ ಇದೆ, ಚಿಕ್ಕದಾಗಿ ಹೇಳ್ತೀನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಆದಷ್ಟು ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋದಲ್ಲಿ ತುಂಬ ಟಿಪ್ಸ್ ಇದೆ ಮತ್ತು ತುಂಬ ಪುರಾತನ ಕಾಲದ್ದು ಸ್ಟೋರಿ ಕೂಡ ಇದೆ, ಆಯಿತಾ? ನಾನು ದೇವಸ್ಥಾನದ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೋಗಲ್ಲ, ಯಾಕಂದರೆ ಇದನ್ನು ಹಳೇ ದೇವಸ್ಥಾನ. ಇದನ್ನು ಇವಾಗ ಇವರು ಹೊಸಪಡಿಸ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಬಣ್ಣ ಸುಣ್ಣ ಎಲ್ಲ ಮಾಡಿ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆವಾಗೆಲ್ಲ ಈ ಥರ ಏನಿಲ್ಲ, ಬರೀ ಕಲ್ಲು ಕಲ್ಲೇ ಇತ್ತು. ಇವಾಗೆಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಆಗಲೇ ನೋಡೋಕ್ಕೂ ಈಗ ನೋಡೋಕ್ಕೂ ತುಂಬ ವ್ಯತ್ಯಾಸ ಐತೆ ದೇವಸ್ಥಾನ. ನಾನು ತುಂಬ ವರ್ಷ ಆಗಿತ್ತು ಹೋಗೇ ಇರಲಿಲ್ಲ. ಈಗ ಹೋಗಿ ನೋಡಿದ್ರೆ ಎರಡು ಕಣ್ಣು ಸಾಲ್ತಿಲ್ಲ, ಅಷ್ಟು ನೀಟ್ ಮಾಡಿಟ್ಟಿದ್ದಾರೆ ದೇವಸ್ಥಾನನ. ಎಲ್ಲ ಟೈಲ್ಸು ಗೀಲ್ಸ್ ಎಲ್ಲ ಹಾಕಿ ಮಜಾಕೆಲ್ಲ ಹಾಕಿ ಫುಲ್ ಮಸ್ತ್ ಮಾಡಿದ್ದಾರೆ. ಈ ದೇವಸ್ಥಾನದ್ದು ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ ನೋಡಿ. ಇದು ಮುಂಚೆ ಇಲ್ಲಿ ತುಂಬ ಊರಿತ್ತು, ದೊಡ್ಡ ಊರಿತ್ತು, ತುಂಬ ದೊಡ್ಡ ಊರಿತ್ತಂತೆ. ನಾನು ಹೇಳ್ತಾ ಇರೋದು ಸುಮಾರು ಒಂದು 500 ವರ್ಷದ ಹಿಂದೆ ಕತೆ, ಆಯಿತಾ? ಅಲ್ಲಿ ನಾನು ಕೇಳಿದ್ದು, ಇದು ಅಜ್ಜಿ ಕತೆ, ನಮಗೆ ಹೇಳಿದ್ದು, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಹಂದಿ ಬರೋ ಹಾಗಿರ್ನಿಲ್ವಂತೆ, ಹಂದಿ ಊರೊಳಗಡೆ ನುಗ್ಬಿಡ್ತಂತೇಳಿ ಈ ದೇವಸ್ಥಾನದಲ್ಲಿರೋ ತೇರು ಕೆರೆಗೆ ಹೋಗಿ ಮುಳುಗೋಗಿದೆ. ಅಲ್ಲಿ ಹೆಬ್ಬಾಳ ಕೆರೆ ಅಂತೇಳಿ ಕೆರೆ ಇದೆ ಒಂದು, ಆ ಕೆರೆ ಒಳಗಡೆ ಮುಳುಗೋಗಿದೆ ಅಂತೆ. ಆವಾಗ ಆ ಊರಿಂದ ಜನ ಎಲ್ಲ ಊರು ಬಿಟ್ಟು ಬೇರೆ ಬೇರೆ ಕಡೆ ಸೇರ್ಕೊಂಡಿದ್ದಾರೆ. ಅಂದರೆ ಇವಾಗ ಮಂಚಗೌಡನ ಕೊಪ್ಪಲು, ಕುಂಬಾರ ಕೊಪ್ಪಲು, ಒಂಟಿ ಕೊಪ್ಪಲು, ಮೇಟ್ಗಳ್ಳಿ, ಈಗ ಆ ಕ್ಯಾಸ್ಟವರು ಆ ಜನಗಳು ಒಂದೊಂದು ಏರಿಯಾನ ಮಾಡ್ಕೊಂಡು ಒಂದೊಂದು ಊರು ಮಾಡ್ಕೊಂಡು ಡಿವೈಡ್ ಆಗಿಬಿಟ್ರು. ಇದು ಪಾಳು ಬಿದ್ದಿತ್ತು ದೇವಸ್ಥಾನ, ಆಯಿತಾ? ಈಗ ಅದನ್ನು ಜೀರ್ಣೋದ್ಧಾರ ಮಾಡಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನಾನು ಇವಾಗೊಂದು ವಿಗ್ರಹ ತೋರಿಸ್ತಾ ಇದ್ದೀನಿ. ಅಲ್ಲಿ ತುಂಬ ಒಂದು ಮುಖ್ಯವಾದ ಒಂದು ಕತೆ ಇದೆ, ಅದನ್ನು ಇನ್ನೊಂದು ಸತಿ ಯಾವಾಗಲಾದರೂ ಹೇಳ್ತೀನಿ. ಈ ವಿಗ್ರಹದ್ದು ನೀವು ಒಂದು ಕ್ಲಿಪ್ಪಿಂಗ್ ಇಟ್ಕೊಂಡಿರ್ತೀನಿ ನಾನು, ಇದನ್ನು ಬೇರೆ ಇನ್ನೊಂದು ಟೈಮಲ್ಲಿ ನಿಮಗೆ ಸ್ಟೋರಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಆ ಸ್ಟೋರಿ, ನೀವು ಕೇಳೋಕ್ಕಂತೂ ಮಸ್ತ್ ಅನಿಸುತ್ತೆ. ನೋಡಿ, ಇವರೇ ಹೊಸ ಪಡಿಸ್ಕೊಂಡಿದ್ದಾರೆ. ಇವ್ರ ಹೆಸರು ನನಗೆ ಇವಾಗ ಹೇಳೋಕ್ಕೆ ಬರ್ತಾಯಿಲ್ಲ, ಸಾರಿ. ತುಂಬ ಜನ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಮ್ಮ ಕಲಾವಿದರೆಲ್ಲ ಬಂದಿದ್ದಾರೆ ನೋಡಿ. ಅವ್ರನ್ನೆಲ್ಲ ಮಾತಾಡಿಸ್ಬೇಕು ಅಂತಿತ್ತು, ಆದರೂ ನಂಗೆ ಧೈರ್ಯ ಬರಲಿಲ್ಲ ಮಾತಾಡ್ಸೋಕ್ಕೆ. ತುಂಬ ನರ್ವಸ್ ಆಯ್ತಿತ್ತು, ಭಯ ಆಯ್ತಿತ್ತು. ತುಂಬ ಕಲಾವಿದರುಗಳು ಬಂದಿದ್ದರು, ಇವ್ರುಗಳ ಜೊತೇಲಿ ತುಂಬ ಜನ. ಆದಷ್ಟು ಕ್ಲಿಪ್ಪಿಂಗ್ ತಗೊಂಡೆ. ನಮ್ಮ ಯೂಟ್ಯೂಬರ್ಸ್ ಇದ್ದಾರೆ ನೋಡಿ ಎಲ್ಲ ಆ ಕಡೆ ತುಂಬ ಜನ. ಆದರೆ ಅವ್ರನ್ನೆಲ್ಲ ಮಾತಾಡ್ಸೋಕೆ ನನಗೇನೋ ಒಂಥರ ನರ್ವಸ್ ಆಯ್ತಿತ್ತು, ಭಯನೂ ಆಯ್ತಿತ್ತು. ಆದ್ರೂ ವೀಡಿಯೋ ಅಂತೂ ಮಾಡಿಕೊಂಡೆ ಧೈರ್ಯವಾಗಿ. ಚೆನ್ನಾಗಿತ್ತು ದೇವಸ್ಥಾನದ್ದು ಇವಾಗಲದ್ದು ವೀಡಿಯೋಸು. ಆಮೇಲೆ ಈ ದೇವಸ್ಥಾನ ಎಷ್ಟು ಹಳೇದು ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು 2000 ವರ್ಷಗಳ ಹಳೆಯ ದೇವಸ್ಥಾನ ಇದು. ತುಂಬ ಹಳೆಯ ದೇವಸ್ಥಾನ. ಇವಾಗ ನೋಡಿದ್ರೆ ಯಾವಾಗ ಹೊಸ್ದಾಗಿ ಕಟ್ಟಿದಾರೇನೋ ಅನ್ನೋ ಥರ ಕ್ಲೀನಾಗಿ ನೀಟಾಗಿ ಮಾಡಿಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಯಿತು ದೇವಸ್ಥಾನ ನೋಡಿ. ನಾನು ಈ ದೇವಸ್ಥಾನದ ಬಗ್ಗೆ ಆ ವಿಗ್ರಹ ತೋರಿಸಿದ್ನಲ್ಲ, ಆ ವಿಗ್ರಹದ ಬಗ್ಗೆ ಇದರಲ್ಲೇ ಹೇಳ್ಬಿಡ್ತೀನಿ, ಇನ್ನೊಂದು ವಿಡಿಯೋ ಮಾಡೋದೇನು ಬೇಡ. ಏನಂದರೆ ಅಲ್ಲಿ ಒಂದು ನಿಧಿ ಥರ ಏನೋ ಇದೆಯಂತೆ, ಆಯಿತಾ. ಅಲ್ಲಿ ನಿಧಿ ಇದೆ, ಆವಾಗೆಲ್ಲ ನಿಧಿ ಇದೆ ಅಂತೇಳಿ ಈ ದೇವಸ್ಥಾನನ ಅಗಿಯೋದು ಮತ್ತು ಬಲಿ ಕೊಡೋದು ಎಲ್ಲ ಮಾಡ್ತಿದ್ರಂತೆ. ಆವಾಗ ಒಂದು ಹುಡುಗನ ಕರ್ಕೊಂಡೋಗಿ ನಿಲ್ಲಿಸಿ ಬಲಿ ಕೊಡೋದಕ್ಕೆ ಜನ ತಯಾರಿ ಮಾಡ್ಕೊಂಡಿದ್ದಾಗ ಆ ಹುಡುಗನಿಗೆ ಯಾರೋ ವಯಸ್ಸಾದ ಮುದುಕ ಬಂದು ಹೇಳ್ದಾಗೆ, ನಿಮ್ಮನ್ನು ಬಲಿ ಕೊಡ್ತಾರೆ ಮಗು, ನೀನು ಇಲ್ಲಿಂದ ಓಡು ಅಂತ. ಆ ಹುಡುಗ ಮಾತು ಕೇಳಿ ಓಡು, ಹಿಂದಕ್ಕೆ ತಿರುಗಿ ನೋಡಿಲ್ಲ. ಆ ಮುದುಕ ಏನಾಯಿತು ಅನ್ನೋದು ಗೊತ್ತಿಲ್ಲ. ಜನ ಎಲ್ಲ ವಾಪಸ್ ಹುಡುಗ ಹೋಗಿ ಊರಿಗೆ ಕರ್ಕೊಂಡು ಬಂದಾಗ ಅವರು ಅಗೀತಾ ಇದ್ರಂತೆ. ಅವ್ರನ್ನ ಹಿಡ್ದು ಹೊಡೆದು ಓಡಿಸಿ ಆ ಮಗುನ ಕೇಳಿದ್ದಕ್ಕೆ ಹಿಂಗೆ ಒಂದು ತಾತ ಬಂದು ಹೇಳ್ತು ಅಂತ ಹೇಳ್ದಂತೆ. ಆ ಕಲ್ಲೂ ಒಂದು ಸ್ವಲ್ಪ ಜರುಗಿದೆ ಅಂತೆ. ಕಲ್ಲು ಸ್ಟ್ರೈಟ್ ಇತ್ತು, ಇವಾಗ ಸ್ವಲ್ಪ ಹಿಂಗೆ ಸೊಟ್ಟ ಇದೆ. ಆ ಬಲಿ ಕೊಟ್ಟು ಬಿಟ್ಟಿದ್ದಿದ್ರೆ ಆ ಕಲ್ಲು ಫುಲ್ ಜರುಗ್ತಿತ್ತಂತೆ. ಅಲ್ಲಿ ಬಲಿ ಕೊಟ್ಟರೆ ಮಾತ್ರ ಅದು ಜರುಗೋದು, ಅಲ್ಲದೇ ಇದ್ದರೆ ಜರುಗಲ್ಲ. ಅದೆಲ್ಲನೂ ಯಾರು ಪ್ರಯೋಗ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಮಾಡೋಕ್ಕೂ ಆಗೋದಿಲ್ಲ ಬಿಡಿ ಇವಾಗ, ಅದು ಬೇರೆ ಪ್ರಶ್ನೆ. ಆ ಥರ ಒಂದು ಸ್ಟೋರಿ ನಡೆದಿದೆ ಈ ದೇವಸ್ಥಾನದಲ್ಲಿ. ಆಮೇಲೆ ಊರೊಳಗಡೆ ಹಂದಿ ಬಂತು ಅಂತೇಳಿ ಊರೆಲ್ಲ ಡಿವೈಡ್ ಆಗಿದೆ. ಈಗ ಅಲ್ಲೆಲ್ಲ ಫುಲ್ಲು ಕಾಡಿತ್ತು. ನಾನು ಚಿಕ್ಕವಳಾಗಿದ್ದಾಗ ನೋಡಿದಾಗಂತೂ ಫುಲ್ಲು ಕಾಡು, ಅಲ್ಲಿ ಹೋಗೋದಕ್ಕೆ ಭಯ ಆಯ್ತಿತ್ತು, ಅಷ್ಟು ಕಾಡಿತ್ತು. ತೋಟ ತೋಟ ಅಂದರೆ ತೋಟ, ಫುಲ್ಲು ಹೊಲ, ಗದ್ದೆ, ಕೆರೆ, ತೋಟ ಈ ಥರ ಎಲ್ಲ ಇತ್ತು. ಇವಾಗ ಹೋಗಿ ನೋಡಿ ಫುಲ್ಲು ಫ್ಯಾಕ್ಟ್ರಿ, ಫುಲ್ಲು ಫ್ಯಾಕ್ಟ್ರಿಗಳಿದ್ದಾವೆ, ಎಲ್ಲ ಫ್ಯಾಕ್ಟ್ರಿ ಅದು ಇದು ಫುಲ್ಲು ಬಿಲ್ಡಿಂಗ್ಗಳೇ ಎದ್ಬಿಟ್ಟಿದ್ದಾವೆ. ಆ ದೇವಸ್ಥಾನ ಸುತ್ತಮುತ್ತ ನೋಡಬೇಕಾ, ಎಲ್ಲ ಕಲ್ಯಾಣ ಮಂಟಪ, ಹಾಳು ಮೂಳು ಎಲ್ಲ ತುಂಬ ಗ್ರ್ಯಾಂಡಾಗಿ ಆಗೋಗಿದೆ. ನನಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನ ನೋಡ್ಬಿಟ್ಟು, ಯಪ್ಪ ಇಷ್ಟೊಂದು ಅಭಿವೃದ್ಧಿ ಮಾಡಿಬಿಟ್ಟವ್ರೆ ಅಂತ. ಈ ಫುಲ್ಲು ಕಲ್ಲಲ್ಲೇ ಇದೆ ಇದು ದೇವಸ್ಥಾನ, ಯಾವ ಇದನ್ನು ಹಾಕಿ ಕಟ್ಟಿಲ್ಲ, ಇಟ್ಟಿಗೆ ಮತ್ತು ಮಣ್ಣು ಎಲ್ಲೂ ಇಲ್ಲ ಇದರಲ್ಲಿ, ಫುಲ್ಲು ಕಲ್ಲು. ನೀವು ಬೇಕಿದ್ರೆ ಗಮನಿಸಬೇಕು ಇಡೀ ದೇವಸ್ಥಾನ. ನಾನು ಅಷ್ಟೊಂದು ಇದಾಗಿ ತೆಗ್ದಿಲ್ಲ. ಈ ಕಂಬಗಳು ಪ್ರತಿಯೊಂದು ಕಲ್ಲಲ್ಲೇ ಕಟ್ಟಿದ್ದಾರೆ, ಫುಲ್ಲು ಕಲ್ಲಲ್ಲೇ ಇದೆ ಬಿಲ್ಡಿಂಗು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಅವಾಗೆಲ್ಲ ನಾವಿಲ್ಲಿ ಬರೀ ಆಟ ಆಡೋಕೆ ಹೋಗಿ, ಶನಿವಾರ ಬಂತು ಅಂದರೆ ಅಲ್ಲೇ ಇರೋವು ಅನ್ನಿ. ಚಿಕ್ಕವರಾಗಿದ್ದಾಗ ನಮ್ಮದೊಂದು ಅದೊಂಥರ ಖುಷಿ ಅವಾಗ. ಇದು ಶ್ರಾವಣ ಶನಿವಾರ ಬಂತು ಅಂದರೆ ಸಾಕು, ಏನೋ ಒಂಥರ ನಮ್ಗೆ ಹಬ್ಬ ಅವಾಗ ಅಲ್ಲಿಗೆ ಹೋಗೋದು ಅಂದರೆ. ಎಲ್ಲ ಜನ ಗುಂಪು ಸೇರ್ಕೊಂಡು ನಡ್ಕೊಂಡು ಹೋಗ್ತಿದ್ದೋ. ಈಗೆಲ್ಲ ಎಲ್ಲಿ ಸ್ಕೂಟ್ರಲ್ಲಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಸೈ ಅಂತ ಬರ್ತಾರೆ, ಸೈ ಅಂತ ಹೋಯ್ತಾರೆ. ಈಗ ನೋಡಿದ್ರೆ ಎಲ್ಲೋ ಒಂದು ಜನ ಅಲ್ಲಿಂದ ಅಲ್ಲಿಗೆ, ಯಾಕೆಂದರೆ ಅವ್ರಿಗಿಷ್ಟ ಬಂದಾಗ ಕಾರಲ್ಲಿ ಬಂದು ಬಂದು 2 ನಿಮಿಷ ಪೂಜೆ ಮುಗಿಸ್ಕೊ ಹೋಗ್ಬಿಡ್ತಾರೆ. ಅವಾಗೆಲ್ಲ ಸುಸ್ತಾಯ್ತಿತ್ತು, ಅಲ್ಲೇ ಕೂರೋರು, ಅಲ್ಲೇ ನಿಲ್ಲೋರು, ಸಾಯಂಕಾಲ ಗಂಟೆ ವಾಪಸ್ ಬರ್ತಿದ್ರು ಅಲ್ವಾ. ಈಗ ಹಾಗೆಲ್ಲ ಇಲ್ಲ, ಹಂಗೆ ಬಂದು ಹಂಗೆ ಹೋಗ್ಬಿಡ್ತಾರೆ. ಎಲ್ಲ ತುಂಬ ಬ್ಯುಸಿ ಲೈಫು ಜನದ್ದು. ಉತ್ಸವ ಎಲ್ಲ ನಡೀತಿತ್ತು, ಎಲ್ಲ ವಿಡಿಯೋ ಮಾಡಿದೆ, ತುಂಬ ಚೆನ್ನಾಗಾಗಿದೆ ದೇವಸ್ಥಾನ ಅಂತೂ. ನೀವ್ಯಾರಾದರೂ ಮೈಸೂರು ಕಡೆ ಬಂದರೆ, ಮೈಸೂರಿಗೆ ಟೂರು ಅಂತ ಬರ್ತಾ ಇರ್ತೀರಲ್ಲ, ಬಂದರೆ ಈ ದೇವಸ್ಥಾನಕ್ಕೆ ಒಂದು ಸತಿ ಹೋಗಿ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪುರಾತನ ದೇವಸ್ಥಾನ, ತುಂಬ ಒಳ್ಳೆಯದು ಆಗುತ್ತೆ ಈ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಕೊಡೋದ್ರಿಂದ. ನಿಮ್ಮ ಕೈಲಾದಷ್ಟು ಒಂದು ಅರ್ಧ ಗಂಟೆ 1 ಅವರ್ ಟೈಮ್ ಕೊಟ್ಟು ಈ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಕೊಟ್ಟು ನೋಡ್ಕೊಂಡು ಹೋಗಿ ಆಯಿತಾ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಫುಲ್ ಕಲ್ಲಲ್ಲೇ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೀವು ಹೋಗಿ ನೋಡಬೇಕು, ಸೂಪರ್. Thank you. ನನ್ನ ವೀಡಿಯೋ ಕೊನೆಯವರೆಗೂ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ಊಟದ ವ್ಯವಸ್ಥೆಯೂ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ವೀಡಿಯೋ ಕೊನೆಯವರೆಗೂ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು. ಹೀಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you friends.